ಸ್ನೇಹಿತರೆ, welcome back to VIJAYSETU. ನಾನು ನಿಮ್ಮ ಅಜಯ್ ಕುಮಾರ್. ನಾವು ಲಾಸ್ಟ್ ವೀಕ್ ಹೇಳಿದ್ವಿ ಸ್ಕೋರ್ ಬೂಸ್ಟರ್ ಸೀರೀಸ್ ಅಂತ ಒಂದು ವಿಶಿಷ್ಟವಾದ ಯೂಟ್ಯೂಬ್ ಸೀರೀಸನ್ನು ಸ್ಟಾರ್ಟ್ ಮಾಡ್ತೀವಿ ಅಂಥೇಳಿ. ನಾವೇನು ಪ್ರಾಮಿಸ್ ಮಾಡಿದ್ವಿ ಅದನ್ನು ಡೆಲಿವರ್ ಮಾಡೋಕ್ಕೆ ನಮ್ಮ 100%ನ್ನು ಕೊಟ್ಟೇ ಕೊಡ್ತೀವಿ. ಎಲ್ಲೋ ಒಂದು ಕಡೆ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಬಟ್ ಏನು ಕೊಡ್ತೀವಿ ಅದನ್ನು ನಮ್ಮ ಎಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಓಕೆ, ಲೇಟ್ ಆಗಿದೆ, ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ. ಫಸ್ಟ್ ಪಾರ್ಟ್ ನಾವು ಇತಿಹಾಸದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಓಕೆ, ಪ್ರಾಚೀನ ಭಾರತ ಇತಿಹಾಸ ಭಾಗ 1, ಒಂದನೇ ವಿಡಿಯೋ ಇದು. ಸಿಂಧು ನಾಗರಿಕತೆಗೆ ಸಂಬಂಧಿಸಿದಂತೆ ಒಂದನೇ ವಿಡಿಯೋ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಬಗ್ಗೆ. ಕರ್ನಾಟಕದಲ್ಲಿ ಆಗಿರುವಂಥ ಪರೀಕ್ಷೆಗಳಲ್ಲಿ ಪ್ರಮುಖವಾದ ಪ್ರಶ್ನೆಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀವಿ ಈಗ. ಓಕೆ, ಬರೀ ನಮ್ಮ ಏಮ್ ಏನಂತಂದರೆ, ಈ ಸ್ಕೋರ್ ಬೂಸ್ಟರ್ ಸೀರೀಸ್ ಏಮ್ ಏನಂತಂದರೆ ಬರೀ ಪ್ರಶ್ನೆಗಳನ್ನು ಬಿಡಿಸೋದಲ್ಲ. ಓಕೆ, ಪ್ರಶ್ನೆಗಳ ಜೊತೆಗೆ ಮುಂದೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು, ಆ ಪ್ರಶ್ನೆಗಳಿಂದ ನೀವು ಏನನ್ನು ಮತ್ತೆ ಕಲಿಬೇಕು, ಓಕೆ, ಅನ್ನೋದನ್ನು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರುತ್ತೆ ಈ ಸೀರೀಸಲ್ಲಿ, ಆಯಿತಾ? ಸೊ ಬರೀ ಪ್ರಶ್ನೆ ಬಿಡಿಸ್ಬಿಟ್ಟು ನಾನು ಆಯಿತು, ನಾನು ಬರೀ PYQ ಮಾಡಿಬಿಟ್ಟೆ ಸಾಕು, ನೋ, ಅದಲ್ಲ. That is not the way. ನೀವೇನು ಮಾಡಬೇಕು, ಆ ಪ್ರಶ್ನೆಯ ಬಂದಿರುವಂಥ ಉದ್ದೇಶ ಏನು, ಆ ಪ್ರಶ್ನೆಯಿಂದ ಮುಂದೆ ಯಾವ ಥರ ಪ್ರಶ್ನೆ ಬರ್ಬೋದು, ಆ ಪ್ರಶ್ನೆಯಿಂದ 360 ಡಿಗ್ರಿಯಲ್ಲಿ ನೀವು ಏನು ಓದಬೇಕು, ಆಮೇಲೆ ಯಾವ ರೀತಿ ನೀವು ಹೋಮ್ವರ್ಕನ್ನು ಮಾಡ್ಕೋಬೇಕು ಅನ್ನೋದೇ ಇದ್ರ ಒಂದು ಏಮು ನಮ್ಮದು 360 ಏನು ಸ್ಕೋರ್ ಬೂಸ್ಟರ್ ಸೀರೀಸ್ ಏಮ್ ಆಗಿದೆ, ಆಯಿತಾ? ಸೊ ಮೊದಲ ಪ್ರಶ್ನೆ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲ ಪ್ರಶ್ನೆ, ಓಕೆ, ಈಗ ಹರಪ್ಪ ಸಿವಿಲೈಸೇಷನ್ ಗೊತ್ತು ನಮಗೆ, ಏನು ಇಂಡಸ್ ವ್ಯಾಲಿ ಸಿವಿಲೈಸೇಷನ್, ಹರಪ್ಪ ನಾಗರಿಕತೆ ಅಂತ ಹೇಳ್ತೀವಿ ಅಲ್ವಾ? ಸೊ ಹರಪ್ಪ ನಾಗರಿಕತೆ ಅಂದ ತಕ್ಷಣ ಫಸ್ಟ್ ನಮಗೆ ಏನು ಬರಬೇಕು? ಉತ್ಖನನಗಳು, ಎಸ್ಕೆವೇಷನ್ಸ್ಗಳು ಅಲ್ವಾ? ನಾವೇನು ಓದಬೇಕು ಅಂತಂದರೆ, ನೀವು ಓದಬೇಕಾದ್ರೆ ಏನೇನು ಮಾಡಬೇಕು ಅಂತಂದರೆ, ಫಸ್ಟು ಇಂಡಿಯಾದಲ್ಲಿ ಹರಪ್ಪ ಸಿವಿಲೈಸೇಷನ್ನ ಎಸ್ಕಿವೇಷನ್ಸ್, ಓಕೆ, ಉತ್ಖನನಗಳು ಅಥವಾ ತಾಣಗಳು ಎಲ್ಲೆಲ್ಲಿದ್ದಾವೆ, ಓಕೆ, ಯಾವ್ಯಾವ ತಾಣಗಳಿದ್ದಾವೆ, ಯಾವ ರಾಜ್ಯದಲ್ಲಿದ್ದಾವೆ, ಓಕೆ, ಆ ತಾಣಗಳ ವಿಶಿಷ್ಟತೆ, ಇದನ್ನು ನೀವು ಪಟ್ಟಿ ಮಾಡ್ಕೋಬೇಕು ಓದಬೇಕಾದ್ರೆ. ಓಕೆ, ಇದು ನಿಮಗೆ ರಿವಿಷನ್ ಟೈಮಲ್ಲಿ ಹೆಲ್ಪ್ ಆಗುತ್ತೆ, ಆಯಿತಾ? ಸೊ ಆ ಬೇಸ್ ಮೇಲೆ ಪ್ರಶ್ನೆಗಳು ಬರೋದು. ಓಕೆ, ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಸುಮ್ಮನೆ ಹಿಂಗೆ ಮಾಡಿಬಿಡಿ ಬರುತ್ತೆ ಅಂತ ಹೇಳ್ತಾ ಇಲ್ಲ, ವಿತ್ ಪ್ರೂಫ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈಗ, ಆಯಿತಾ? ಲೋತಲ್ಲು ಎಸ್ಕಿವೇಟ್ ಆಗಿದೆ, ಓಕೆ, ಗೊತ್ತು ನಮಗೆ ಲೋತಲ್ಲು ಎಲ್ಲಿದೆ? ಲೋತಲ್ಲು ಗುಜರಾತಲ್ಲಿದೆ ಅಲ್ವಾ? ಸೊ ಈ ಲೋತಲನ್ನು ಎಸ್ಕಿವೇಟ್ ಮಾಡಿದ್ದು ಯಾರು ಅಂತ FDA, KPSC ನಡೆಸುವಂಥ FDA ಪರೀಕ್ಷೆಯಲ್ಲಿ 1997ರಲ್ಲಿ ಬಂದಿದೆ. ಓಕೆ, ಯಾರು ಇದನ್ನು ಎಸ್ಕಿವೇಟ್ ಮಾಡೋದು, ಇದನ್ನು ಈ ಉತ್ಖನನ ಮಾಡಿದವರು ಯಾರು ಅಂತ ಕೇಳ್ತಾರೆ. ಓಕೆ, 4 ಆರ್ಕಾಲಜಿಸ್ಟ್ಗಳಿದ್ದಾರೆ ಇಲ್ಲಿ. ಓಕೆ, ಆಯಿತಾ? ಸೊ ಯಾರು ಮಾಡಿದ್ದು? ಆನ್ಸರ್ ಗೊತ್ತಾ? ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಓಕೆ, ಮೊದಲೇ ಪ್ರಶ್ನೆಗೆ ಆನ್ಸರು SD Rao.
ಓಕೆ, ಈಗ ನಾನು ಆವಾಗಲೇ ಹೇಳಿದೆ, ಈ ಪ್ರಶ್ನೆ ಬಂದಿದೆ ಈಗ ಅಲ್ವಾ. ಈ ಪ್ರಶ್ನೆ ನಿಮಗೆ FDA 1997 ಬಂದಿದೆ ಸರ್, ಅವಾಗ ಬಂದಿದೆ, ಈಗ ಮತ್ತೆ ಬರುತ್ತಾ? ಡೈರೆಕ್ಟ್ ಬರುತ್ತಾ? ಡೈರೆಕ್ಟ್ ಬರ್ಬೋದು. ಡೈರೆಕ್ಟ್ ಬಂದಿರುವಂಥ ನಿದರ್ಶನಗಳನ್ನು ನಿಮ್ಗೆ ಮುಂದಿನ ಪ್ರಶ್ನೆಗಳನ್ನು ತೋರಿಸ್ತೀನಿ. ಬಟ್ ಮುಂದೆ ಯಾವ ಥರ ಪ್ರಶ್ನೆ ಬರ್ಬೋದು ಅಂತಂದರೆ, ಈ ಲೋತಲ್ಲು ಎಲ್ಲಿದೆ, ಯಾವ ರಾಜ್ಯದಲ್ಲಿದೆ, ಈ ಲೋತಲ್ನ ವಿಶಿಷ್ಟತೆಗಳೇನು, ಓಕೆ, ಇಲ್ಲಿ ಏನು ಸಿಕ್ಕಿದೆ, ಇದರ ವಿಶಿಷ್ಟತೆ ಏನು, ಆಯಿತಾ. ಈ ಥರ ನೀವು ಪಟ್ಟಿ ಮಾಡ್ಕೊಂಡು ಹೋದಾಗ ಮುಂದೆ ಬರುವಂಥ ಪ್ರಶ್ನೆಗಳಿಗೆ ನೀವು ಸರಾಗವಾಗಿ ಉತ್ತರ ಮಾಡ್ತೀರಾ, ಆಯಿತಾ. ಎರಡನೇ ಪ್ರಶ್ನೆ ನೋಡಿ, ಮತ್ತೆ ಬಂದಿದೆ. ಅವಾಗ ಲೋತಲ್ಲಿತ್ತು, ಈಗ ಮೊಹೆಂಜೊದಾರೋ, ಯಾವುದು KPSC group ಬಿನಲ್ಲಿ ಬಂದಿದೆ, ಆಯಿತಾ, ಮೊಹೆಂಜೊದಾರೋ. ಓಕೆ, ಕಮೆಂಟ್ ಮಾಡಿ ಸ್ನೇಹಿತರೆ, ಮೊಹೆಂಜೊದಾರೋ ಇಂಡಿಯಾದಲ್ಲಿದೆಯಾ ಪಾಕಿಸ್ತಾನದಲ್ಲಿದೆಯಾ? ಓಕೆ, ಹರಪ್ಪ ಸಿವಿಲೈಸೇಷನ್ ಅಂದ ತಕ್ಷಣ ಬರೀ ಇಂಡಿಯಾದಲ್ಲಿ ಮಾತ್ರ ಇಲ್ಲ, ಸಿಂಧೂ ನಾಗರಿಕತೆ, ಸಿಂಧೂ ಬಯಲು ಪ್ರದೇಶ, ಇಂಡಿಯಾ ಪಾಕಿಸ್ತಾನ ಎರಡು ಕಡೆಯೂ ಇದೆ ಅದು ಅಲ್ವಾ. ಸೊ ಹೀಗಾಗಿ ಮೊಹೆಂಜೊದಾರೋ ಇಂಡಿಯಾದಲ್ಲಿದೆಯಾ ಪಾಕಿಸ್ತಾನದಲ್ಲಿದೆಯಾ ಕಮೆಂಟ್ ಮಾಡಿ. ಓಕೆ, ನೋಡಿ ಇಲ್ಲಿ ನೋಡಿದ್ವಲ್ಲ, ಈಗ ಲೋತಲ್ನ ಯಾರು ಡಿಸ್ಕವರ್ ಮಾಡಿದ್ರು ಅಂತ ಕೇಳಿದರು. ಇಲ್ಲಿ ಒಂದು ಸೀಲ್ ಸಿಕ್ಕಿದೆ, ಮೊಹೆಂಜೊದಾರಲ್ಲಿ ಒಂದು ಸೀಲ್ ಸಿಕ್ಕಿದೆ, ಇದನ್ನು ಯಾರು ಪತ್ತೆ ಮಾಡಿದ್ದಾರೆ ಅಂತ ಒಂದು ಪ್ರಶ್ನೆ ಇದೆ ಅಲ್ವಾ. ನೆಕ್ಸ್ಟ್ ಪ್ರಶ್ನೆ, ಇದಕ್ಕೆ ಉತ್ತರ ಏನು? RD Banerjee ಅಲ್ವಾ. ಸೊ ನೀವು ಮತ್ತೆ ಏನು ನಿಮ್ಮ ಕೆಲಸ, ಸೊ ಇದು ಮಾಡಿಬಿಟ್ಟೆ ಆಯಿತು, ನೋ, ಮೊಹೆಂಜೊದಾರೋ ಎಲ್ಲಿದೆ, ಓಕೆ, ಇಲ್ಲಿ ಏನೇನು ಸಿಕ್ಕಿದೆ, ವಿಶಿಷ್ಟತೆ ಏನು, ಆಯಿತಾ. ಮೊಹೆಂಜೊದಾರಲ್ಲಿ ಒಂದು ಇಂಪಾರ್ಟೆಂಟ್ ಉತ್ಖನನ ಸಿಕ್ಕಿದೆ, ಏನು? ಡ್ಯಾನ್ಸಿಂಗ್ ಗರ್ಲ್ ಅಲ್ವಾ. ಈ ಡ್ಯಾನ್ಸಿಂಗ್ ಗರ್ಲು ಯಾವುದರಿಂದ ಮಾಡಿದ್ದಾರೆ? ಕಮೆಂಟ್ ಮಾಡಿ ನೋಡೋಣ. ಓಕೆ, ಬೆಳ್ಳಿನ, ಬಂಗಾರನ, ಕಂಚ, ಅಥವಾ ಕಬ್ಬಣನ ಯಾವುದರಿಂದ ಮಾಡಿದ್ದಾರೆ, ತಾಮ್ರನ ಯಾವುದರಿಂದ ಮಾಡಿದ್ದಾರೆ ಅನ್ನೋದು ಕಮೆಂಟ್ ಮಾಡಿ. ಓಕೆ, ಬರುತ್ತೆ ಪ್ರಶ್ನೆಗಳು ಇದೇ ಥರ ಬರುತ್ತೆ, ನಾವು ಇದೇ ಥರನೇ ಓದಬೇಕು, ನೆನಪಿರಲಿ ಸ್ನೇಹಿತರೆ, ಆಯಿತಾ. ಮೂರನೇ ಪ್ರಶ್ನೆ, which of the following largest city. Largest city ನೋಡಿ, ಕನ್ಫ್ಯೂಸ್ ಆಗಬಾರ್ದು ನಾವು ಇಲ್ಲಿ, ಆಯಿತಾ. ಯಾವುದು ಅತ್ಯಂತ ದೊಡ್ಡ ನಗರ ಸಿಂಧೂ ಕಣಿವೆ ನಾಗರಿಕತೆಯಲ್ಲಿ ಅತ್ಯಂತ ದೊಡ್ಡ ನಗರ ಯಾವುದು ಅಂತ ಕೇಳಿದ್ದಾನೆ. ಓಕೆನಾ. ಇಲ್ಲೇ ಕೊಟ್ಟಿರೋದು ಈ which of the following, ಈ ನಾಲ್ಕು ಕೊಟ್ಟಿರೋದ್ರಲ್ಲಿ ಅವ್ನು ಕೇಳ್ತಾ ಇದ್ದೀನಿ. ಎಲ್ಲಿ ಬಂದಿದೆ? PSI 2017ರಲ್ಲಿ ಬಂದಿದೆ, ಆಯಿತಾ. ಸೊ ಯಾವುದು ನಾಲ್ಕರಲ್ಲಿ ಅಂತಂದರೆ ಆಬ್ವಿಯಸ್ಲಿ ಮೊಹೆಂಜೊದಾರೋ ಅಲ್ವಾ. Because ನಾವು ಪುಸ್ತಕದಲ್ಲಿ ಓದಿರ್ತೀವಿ ಮೊಹೆಂಜೊದಾರೋದಲ್ಲಿ ಏನೇನಿದೆ, ಡ್ಯಾನ್ಸಿಂಗ್ ಗರ್ಲ್ ಇದೆ, ಆಮೇಲೆ ಏನಿದೆ, ಬಾತ್ ಇದೆ, ಸ್ನಾನಗೃಹ ಇದೆ ಅಲ್ವಾ. ಸೊ ಹೀಗಾಗಿ ಅತ್ಯಂತ ಶ್ರೇಷ್ಠವಾದ ನಗರ ಸಿಂಧು ನಾಗರಿಕತೆಯಲ್ಲಿ ಅತ್ಯಂತ ದೊಡ್ಡವಾದ ನಗರ, ನಗರೀಕರಣಕ್ಕೆ ಹೆಸರುವಾಗಿತ್ತು ಯಾವುದು? ಮೊಹೆಂಜೊದಾರೋ. ಓಕೆ, ಸೊ ಈಗ ನೀವೇನು ಮಾಡಬೇಕು ನೆಕ್ಸ್ಟು ಲಾರ್ಜೆಸ್ಟ್ ಸಿಟಿ ಕೇಳಿದಾನಲ್ವಾ ಇಂಡಸ್ ವ್ಯಾಲಿ ಸಿವಿಲೈಸೇಷನು. ನೆಕ್ಸ್ಟ್ ನೀವೇನು ತಿಳ್ಕೋಬೇಕು ಅಂತಂದರೆ ಭಾರತದಲ್ಲಿರುವ ಸಿಂಧೂ ನಾಗರಿಕತೆಯ ಸಿಂಧೂ ನಾಗರಿಕತೆಯ ಪತ್ತೆಯಾಗಿರುವ ತಾಣಗಳಲ್ಲಿ ಅತ್ಯಂತ ದೊಡ್ಡ ತಾಣ ಯಾವುದು? ಆಯಿತಾ, ಈ ಪ್ರಶ್ನೆ ಬರ್ಬೋದು. ಕಮೆಂಟ್ ಮಾಡಿ ಯಾವುದು? ಭಾರತದಲ್ಲಿ ಉತ್ಖನನ ಆಗಿರುವ, ಪತ್ತೆ ಮಾಡಿರುವ ಸಿಂಧೂ ನಾಗರಿಕತೆಯ ತಾಣಗಳಲ್ಲಿ ಅತ್ಯಂತ ದೊಡ್ಡ ತಾಣ ಯಾವುದು? ಕಮೆಂಟ್ ಮಾಡಿ ನೋಡೋಣ. ಓಕೆ, ನೆಕ್ಸ್ಟ್ ಅವಾಗಲೇ ಹೇಳಿದೆ, ಮೇಲಿನ ಪ್ರಶ್ನೆ ನೋಡಿ ಇಂಡೈರೆಕ್ಟಾಗಿ ರಿಪೀಟ್ ಆಗುತ್ತೆ ಅಲ್ವಾ? ನಾನು ಯಾವಾಗಲೇ ಏನು ಹೇಳಿದೆ, ಯಾವಾಗಲೂ ಪ್ರಶ್ನೆ ಏನು ಬಂದಿದೆ ಅಷ್ಟೇ ಓದಿದ್ರೆ ನಡೆಯಲ್ಲ, ಅದ್ರ ಸುತ್ತಲೂ ನೀವು 360 ಡಿಗ್ರಿಯಲ್ಲಿ ಓದಬೇಕು. ಇದು ಎಲ್ಲಿದೆ ಅಂದರೆ ಯಾವ ರಾಜ್ಯದಲ್ಲಿದೆ ಅಥವಾ ಭಾರತದಲ್ಲಿದೆಯೋ ಪಾಕಿಸ್ತಾನದಲ್ಲಿದೆಯೋ, ಅದರ ವಿಶಿಷ್ಟತೆಗಳೇನು ನೋಡಿ, ಅದರ ವಿಶಿಷ್ಟತೆಗಳ ಮೇಲೇ ಇಲ್ಲಿ ಪ್ರಶ್ನೆ ಬಂದಿದೆ. ಏನು ಗ್ರೇಟ್ ಬಾತ್ ಎಲ್ಲಿದೆ ಗೊತ್ತು ನಮಗೆ, ಮೊಹೆಂಜೊದಾರಲ್ಲಿದೆ. ಎಲ್ಲಿದು PSI 2023ರಲ್ಲಿ ಕೇಳಿದ್ದಾರೆ. ಆಯಿತಾ, ನೋಡಿ ಸ್ನೇಹಿತರೆ, ಎಷ್ಟೋ ಸಲ ಪ್ರಶ್ನೆಗಳು ಡೈರೆಕ್ಟಾಗಿ ರಿಪೀಟ್ ಆಗೋ ಚಾನ್ಸಸ್ ಕಮ್ಮಿ ಇರ್ಬೋದು, ಬಟ್ ಕೇಳಿರೋ ಪ್ರಶ್ನೆಗಳಿಂದಲೇ ಮತ್ತೆ ಇನ್ನೊಂದು ಪ್ರಶ್ನೆಗಳು ಹುಟ್ಟಾಕುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ನೀವೇನು ಮಾಡಬೇಕು ಅಂತಂದರೆ, ಪ್ರಶ್ನೆಗಳನ್ನು ಬಿಡಿಸಿದ ಮೇಲೆ ಆ ಪ್ರಶ್ನೆಗೆ ಸಂಬಂಧಿಸಿದಂತೆ 360 ಡಿಗ್ರಿಯಿಂದ ಓದಬೇಕು. ಆ ಥರ ಓದಿದರೆ ಮಾತ್ರ ನಿಮಗೆ ಸಕ್ಸಸ್ ಸಿಗುತ್ತೆ. ಬರೀ ಪ್ರಶ್ನೆಗಳನ್ನ ಬಿಡಿಸಿದರೆ ಆಗಲ್ಲ. ಓಕೆನಾ ಸರ್? ನಾನು ಅಷ್ಟು ಕ್ವಶನ್ಸ್ ಬಿಡಿಸಿದ್ದೀನಿ ಸರ್, 2000 ಬಿಡಿಸಿದ್ದೀನಿ ಸರ್, 3000 ಬಿಡಿಸಿದ ಮೇಲೆ ಏನು ಮಾಡಿದ್ದೀರಾ? ಹೋಮ್ವರ್ಕ್ ಮಾಡಿದ್ದೀರಾ? ಬಿಡಿಸಿದ ಮೇಲೆ ಅದ್ರ ಮೇಲೆ ವರ್ಕ್ ಮಾಡಿದ್ದೀರಾ? ಅದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಮಾಡಿದರೆ ಮಾತ್ರ ನಿಮ್ಮ ಪ್ರಿಪ್ರೇಷನ್ ಕಂಪ್ಲೀಟ್ ಆಗುತ್ತೆ, ಇಲ್ಲ ಅಂತಂದರೆ ಇಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಆಯಿತಾ? ಸೊ ಇದೇ ಥರ ನಾವು ಪ್ರತಿಯೊಂದು ಟಾಪಿಕ್ ಮೇಲೂ ನಿಮ್ಮ ಪ್ರಶ್ನೆಗಳನ್ನ ಕೊಡ್ತಾ ಹೋಗ್ತೀನಿ. ಮುಂದೆ ಯಾವ ಥರ ಪ್ರಶ್ನೆಗಳು ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ನೀವು ಅದನ್ನು ಹೋಮ್ವರ್ಕ್ ಮಾಡಲೇಬೇಕು. ಮಾಡದೇ ಇದ್ದರೆ ನಾವು ದಾರಿ ತೋರಿಸ್ತೀವಿ, ಓಕೆ, ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ. ನಿಮಗೆ ದಾರಿ ತೋರಿಸಿ, ನೋಡಪ್ಪ ಇಲ್ಲಿ ಹೋಗು, ನಿನಗೆ ಇಲ್ಲೊಂದು ಸಿಗುತ್ತೆ ಏನೋ ಒಂದು ಅಂತ ನಾನು ಹೇಳ್ತೀನಿ. ಅದು ಬಿಟ್ಟು ಸರ್ ನೀವು ನಮ್ಮ ಜೊತೆಗೆ ಬನ್ನಿ ಅಂತಂದರೆ ಅದು ಕಷ್ಟ ಆಗುತ್ತೆ. ಓಕೆ, ಸೊ ನೀವು ದಾರಿಲಿ ನೀವೇ ಹೋಗಬೇಕು. ನೆಕ್ಸ್ಟ್ ಪ್ರಶ್ನೆ ಆಯಿತಾ. The people of Indus Valley civilization not familiar with not familiar with any of the material, which one of the metals. Okay, Sindhu ನಾಗರಿಕತೆಯ ಜನರಿಗೆ ಯಾವ ಲೋಹದ ಪರಿಚಯವಿರಲಿಲ್ಲ? ಓಕೆನಾ, ಹೇಳಿ ನೋಡೋಣ, ಕಮೆಂಟ್ ಮಾಡಿ ಒಂದ್ಸಲ ನೋಡಿ. ಈ ಪ್ರಶ್ನೆ 3 ಸಲ ರಿಪೀಟ್ ಆಗಿದೆ, ಒಂದು ಸಲ ಅಲ್ಲ 3 ಸಲ. ಅಂದರೆ ಈ ಒಂದು ಟಾಪಿಕ್ ಇಂಪಾರ್ಟೆಂಟು. ಅಂದರೆ ಈಗ ಅವನು ಮೆಟಲ್ ಬಗ್ಗೆ ಕೇಳಿದ್ದಾನೆ, ನೆಕ್ಸ್ಟ್ ಏನು ಕೇಳ್ಬೋದು? ಯಾವ ಪ್ರಾಣಿ ಇರಲಿಲ್ಲ ಸಿಂಧು ನಾಗರಿಕತೆ ಟೈಮಲ್ಲಿ ಅಲ್ವಾ? ಇನ್ನೂ ಒಂದು ನೋಡಿದ್ದೀವಿ ನಾವು, ಏನು ಹೇಳಿ ನಮ್ಗೆ ಗೊತ್ತು, ಪಶುಪತಿ ಸೀಲು. ಓಕೆ, ಪಶುಪತಿ ಸೀಲ್ ಮೇಲೆ ಒಂದು ಕ್ವಶನ್ ಬಂದಿದೆ, ಪಶುಪತಿ ಸೀಲು ಯಾವ ನಾಗರಿಕತೆಯಲ್ಲಿತ್ತು ಅಂತ. ಅಷ್ಟು ಸಿಂಪಲ್ ಕ್ವಶನ್ನು ಎಲ್ಲರಿಗೂ ಗೊತ್ತಿರುತ್ತೆ, ಹೀಗಾಗಿ ಆ ಕ್ವಶನ್ ತೊಗೊಂಡಿಲ್ಲ. ಬಟ್ ಆ ಕ್ವಶನ್ ಮೇಲೆ ನೆಕ್ಸ್ಟ್ ಏನು ಬರ್ಬೋದು ಅಂತಂದರೆ, ಪಶುಪತಿ ಸೀಲ್ ಇತ್ತಲ್ವ, ಅದ್ರ ಸುತ್ತಲೂ ಪ್ರಾಣಿಗಳಿದ್ದು ಅಲ್ವಾ, ಯಾವ ಪ್ರಾಣಿಗಳಿತ್ತು ಆಪ್ಷನ್ ಕೊಡ್ತಾರೆ, ಇದರಲ್ಲಿ ಯಾವ ಪ್ರಾಣಿ ಇರಲಿಲ್ಲ ಅಥವಾ ಎಷ್ಟು ಪ್ರಾಣಿಗಳಿತ್ತು. ಓಕೆ, ಈ ಥರ ನೀವು ನೋಡ್ಕೋಬೇಕಾಗತ್ತೆ. ಆಮೇಲೆ ಸಿಂಧು ನಾಗರಿಕತೆಯಲ್ಲಿ ಪ್ರಾಣಿಗಳ ಡೊಮೆಸ್ಟಿಕೇಟೆಡ್ ಮಾಡ್ತಾಯಿದ್ರು ಅಲ್ವಾ? ಡೊಮೆಸ್ಟಿಕೇಟ್ ಆಫ್ ಎನಿಮಲ್ಸ್, ಪ್ರಾಣಿಗಳನ್ನ ಸಾಕ್ತಾಯಿದ್ರು. ಯಾವ ಪ್ರಾಣಿಗಳನ್ನ ಸಾಕ್ತಾಯಿದ್ರು ಅಥವಾ ಈ ಕೆಳಗಂಡಲ್ಲಿ ಯಾವ ಪ್ರಾಣಿ ಇರಲಿಲ್ಲ ಸಿಂಧೂ ನಾಗರಿಕತೆ, ಈ ಥರ ಪ್ರಶ್ನೆ ಬರ್ಬೋದು. ಓಕೆ, ಹೀಗಾಗಿ ನಾವು ಇದೇ ಥರ ಓದಬೇಕು. ಓಕೆ, ಜಸ್ಟ್ ನಾವು ಬುಕ್ ಓದ್ತಾ ಹೋದರೆ ಅರ್ಥ ಆಗಲ್ಲ ಆ್ಯಂಡ್ ಗೊತ್ತಾಗಲ್ಲ ನೆಕ್ಸ್ಟ್ ಏನು ಬರುತ್ತೆ, ಸ್ಕೋರ್ ಆಗಲ್ಲ ನಮಗೆ. ಸರ್ ಎಷ್ಟು ಸಲ ಓದಿದ್ದೀನಿ ಸರ್ ಬುಕ್, ಆದರೂ ಆಗ್ತಾಯಿಲ್ಲ ಮಾರ್ಕ್ಸ್ ಅಂದರೆ because of ನೀವು ಈ ಮೆಥಡಿಂದ ಓದಿರಲ್ಲ. ಈ ಮೆಥಡನ್ನು ನೀವು ಒಂದು ತಿಂಗಳು ಓದಿ ನೋಡಿ, ನಿಮಗೆ ಆ ಕಾನ್ಫಿಡೆನ್ಸೇ ಬೇರೆ ಇರುತ್ತೆ. ಓಕೆ, ಸೊ ಕಮೆಂಟ್ ಮಾಡಿ ಒಂದು ಸಲ ನೋಡೋಣ ಯಾವುದು ಅಂತ ಗೊತ್ತು ನಮಗೆ ಅಲ್ವಾ? ಐರನ್. ಓಕೆ, ಐರನ್ನು ಭಾರತಕ್ಕೆ ಯಾವಾಗ ಬಂತು? ಆರ್ಯರು ಬಂದಾಗ ಅಲ್ವಾ? ವೇದಗಳ ಕಾಲದಿಂದ ಐರನ್ ಸ್ಟಾರ್ಟ್ ಆಯಿತು. ಓಕೆ, ಆವಾಗಲೇ ಬಂದಿದ್ದು ಐರನ್ನು. ಸೊ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಟೈಮಲ್ಲಿ, ಸಿಂಧೂ ನಾಗರಿಕತೆಯ ಟೈಮಲ್ಲಿ ಕಬ್ಬಿಣ ಇರಲಿಲ್ಲ, ಪರಿಚಯ ಇರಲಿಲ್ಲ, ಆಯಿತಾ? ಇಂಪಾರ್ಟೆಂಟ್ ಇದು. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ನಾನು ಆವಾಗಲೇ ಹೇಳಿದೆ, ಯಾವುದೇ ಒಂದು ಸಿಂಧೂ ನಾಗರಿಕತೆಯ ತಾಣಗಳು, ಇಂಡಸ್ ವ್ಯಾಲಿ ಸೈಟ್ಸು ಅದು ಎಲ್ಲಿದೆ, ಅದರ ವಿಶಿಷ್ಟತೆ ಏನು ಅನ್ನೋದನ್ನು ನೀವು ಪಟ್ಟಿ ಮಾಡಲೇಬೇಕು. ಪ್ರತಿಯೊಂದು ಎಕ್ಸಾಮಲ್ಲಿ ನೋಡಿ, ಇಲ್ಲಿ 3 ಸಲ ಬಂದಿದೆ. ಪೋರ್ಟ್ ಸಿಟಿ ಯಾವುದು, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಟೈಮಲ್ಲಿ ಯಾವುದು ಪೋರ್ಟ್ ಸಿಟಿ ಆಗಿತ್ತು, ಬಂದರು ನಗರ ಯಾವುದಾಗಿತ್ತು ನೋಡಿ. HK RSIನಲ್ಲಿ ಕೇಳಿದ್ದಾನೆ, PCನಲ್ಲಿ ಕೇಳಿದ್ದಾನೆ, JEನಲ್ಲಿ ಕೇಳಿದ್ದಾನೆ, ಸೇಮ್ ಪ್ರಶ್ನೆ ಆಯಿತಾ ಸರ್. PCನಲ್ಲಿ ಕೇಳಿದ್ದಾನೆ, ರಿಸರ್ವ್ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಲ್ಲಿ ಕೇಳಿದ್ದಾನೆ, PWD JEನಲ್ಲೂ ಕೇಳಿದ್ದಾನೆ, KPSC conduct ಮಾಡೋದು ಕರ್ನಾಟಕದಲ್ಲಿ ಅಪ್ಪ ಮಾಡೋದೆಲ್ಲ ಎಕ್ಸಾಮ್ಸು ಆಯಿತಾ. ಹಿಂಗಾಗಿ ಕೇಳೇ ಕೇಳ್ತಾನೆ, ನಾವು ಹೇಳೋಕ್ಕಾಗಲ್ಲ ಸರ್ PC ಬಂದಿದ್ದು KSCಗೆ ಬರ್ಬೋದಾ? ಬರ್ಬೋದು, ಯಾರಿಗೆ ಗೊತ್ತು. ಬಟ್ ಪ್ರಶ್ನೆಯ ಪ್ರಾಮುಖ್ಯತೆ ಇಂಪಾರ್ಟೆಂಟು. ಈಸಿ ಪ್ರಶ್ನೆ ಬರದೇ ಇರೋದು, ಬಟ್ ಈ ಥರ ವಿಶಿಷ್ಟವಾದಂಥ ಪ್ರಶ್ನೆಗಳು ರಿಪೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ನೀವು ಪ್ರಶ್ನೆಗಳನ್ನ ಬಿಡಿಸಲೇಬೇಕು. ಸರ್ ಇಲ್ಲಿ PC ಬಂದಿದೆ, ನಾನು ಯಾಕೆ KS ಓದ್ತಾ ಇದ್ದೀನಿ, ನಾನು ಬಿಡಿಸಲ್ಲ? ನೋ, ಆಗಲ್ಲ. ಕರ್ನಾಟಕದಲ್ಲಿ ನಡೆಯುವಂತಹ ಪ್ರತಿಯೊಂದು ಪರೀಕ್ಷೆಯ ಪ್ರಶ್ನೆಗಳನ್ನು ನೀವು ಬಿಡಿಸಲೇಬೇಕು. ಅಂದಾಗ ಮಾತ್ರ ನಿಮ್ಮ ಸ್ಕೋರ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ, ಆಯಿತಾ? ಸೊ ಯಾವುದು ಕಮೆಂಟ್ ಮಾಡಿ ನೋಡೋಣ, ಪೋರ್ಟ್ ಸಿಟಿ ಯಾವುದು ಅಂತ. ಯಾವುದು ಪೋರ್ಟ್ ಸಿಟಿ? ಓಕೆ, ಗೊತ್ತು, ಆವಾಗಲೇ ಹೇಳಿದ್ವಿ ಲೋಥಲ್. ಆಗಲೇ ಹೇಳಿದೆ, ಲೋಥಲ್ ಎಲ್ಲಿದೆ? ಗುಜರಾತಲ್ಲಿದೆ. ನೋಡಿ, ಮೊದಲೇ ಪ್ರಶ್ನೆ ಏನಿತ್ತು, ಲೋಥಲನ್ನು ಯಾರು ಉತ್ಖನನ ಮಾಡಿದರು ಅಂತ ಇತ್ತು ಅಲ್ವಾ? ಈಗ ನಾನು ಹೇಳಿದೆ ಆವಾಗಲೇ ನಿಮ್ಗೇನು ಹೇಳಿದೆ, ಆ ಲೋಥಲನ್ನು ನೆಕ್ಸ್ಟ್ ನೀವು ಏನು ಓದಬೇಕು, ಅದು ಎಲ್ಲಿದೆ, ಅದರ ವಿಶಿಷ್ಟತೆ ಏನು ಅಂತ. ಆ ವಿಶಿಷ್ಟತೆ ಮೇಲೆ ಇಲ್ಲೊಂದು ಕ್ವಶನ್ ಬಂದಿದೆಯಾ ಅಲ್ವಾ? ನಾನು ವಿತ್ ಪ್ರೂಫ್ ಹೇಳ್ತಾ ಇದ್ದೀನಿ, ವಿದೌಟ್ ಪ್ರೂಫ್ ನಾವೇನು ಹೇಳಲ್ಲ. ಓಕೆ, ಸೊ ಇದೇ ಥರ ಓದಬೇಕು. ಈ ಥರ ಓದಿದರೆ ಮಾತ್ರ ನಿಮ್ಗೆ ಆಗುತ್ತೆ, ಇಲ್ಲ ಅಂತಂದರೆ ತುಂಬ ಕಷ್ಟ. ಓಕೆ, ಸೊ ನೆಕ್ಸ್ಟು ಓಕೆ, ನೋಡಿ, ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಇಲ್ಲಿಂದನೇ ಪ್ರಶ್ನೆಗಳು ಬರೋದು. ನಾನು ಉದ್ದಕ್ಕೂ ಓದ್ತಾ ಹೋಗ್ತೀನಿ ಅಂತಂದರೆ ಸಿಂಧೂ ನಾಗರಿಕತೆ ವೈಶಿಷ್ಟ್ಯತೆಗಳು ನನಗೆ ಗೊತ್ತು, ಏನೇನಿತ್ತು, ನಗರೀಕರಣ ಆಗಿತ್ತು, ಓಕೆ, ರಸ್ತೆಗಳು ಉದ್ದ ಅಗಲ ಈ ಥರ ಇತ್ತು, ಓಕೆ, ಬ್ರಿಕ್ಸ್ಗಳನ್ನು ಯೂಸ್ ಮಾಡ್ತಾಯಿದ್ರು ಕಟ್ಟಕ್ಕೆ. ಸೊ ಇವೆಲ್ಲ ಗೊತ್ತು ನನಗೆ. ಬಟ್ ಇದೆಲ್ಲ ಎಲ್ಲಿ ಯೂಸ್ ಆಗುತ್ತೆ? ಈ ಥರದ್ದು ನೀವು ಪಟ್ಟಿಗಳನ್ನ ಮಾಡ್ತಿರಲ್ಲ, ಮೇನ್ಸ್ ಎಕ್ಸಾಮ್ಸಲ್ಲಿ ಯೂಸ್ ಆಗುತ್ತೆ. KAS mains, IAS mains, okay, ಈ ಥರದಲ್ಲಿ ನೀವು ವಿಶಿಷ್ಟತೆಗಳನ್ನು ಬರೀಬೇಕು, ಆಯಿತಾ? ಅಲ್ಲಿ ಯೂಸ್ ಆಗುತ್ತೆ. ಬಟ್ ಆ ವಿಶಿಷ್ಟತೆಗಳ ಒಂದಿಷ್ಟು ಫ್ಯಾಕ್ಟ್ಸ್ ಇರುತ್ತೆ, ಆಯಿತಾ? ಆ ಫ್ಯಾಕ್ಟ್ಸ್ಗಳ ಮೇಲೆ ಕ್ವಶನ್ ಬರುತ್ತೆ ಹಿಸ್ಟ್ರಿನಲ್ಲಿ ಯಾವಾಗಲೂ. ಓಕೆ, ಆ ಫ್ಯಾಕ್ಟ್ಸ್ಗಳನ್ನು ನೀವು ಪಟ್ಟಿ ಮಾಡ್ಕೋಬೇಕು. ಯಾವ ಥರ ಫ್ಯಾಕ್ಟ್ಸ್ ಅಂದರೆ ಏನು ಹೇಳ್ತಾ ಇದ್ದೀನಲ್ಲ ಪ್ರಶ್ನೆಗಳು, ಇದೇ ಥರ ಪ್ರಶ್ನೆಗಳೇ ಬರುತ್ತೆ ಮುಂದೆಯೂ ಕೂಡ. ಓಕೆ, ಇದನ್ನು ನೀವು ಮಾಡಬೇಕು, ಆಯಿತಾ? ನೆಕ್ಸ್ಟ್ ಪ್ರಶ್ನೆ ನೋಡೋಣ. Which of the following cities Indus culture has extensive water harvesting system has been found? ಎಲ್ಲಿ ಜಲ ಸಂಗ್ರಹಣೆಯ ವ್ಯವಸ್ಥೆ ಇತ್ತು, ಯಾವ ನಗರದಲ್ಲಿ ಜಲ ಸಂಗ್ರಹಣೆ ವ್ಯವಸ್ಥೆ ಇತ್ತು ಅಂತ ಕೇಳಿದ್ದಾನೆ. ಓಕೆನಾ? ಹೇಳಿ ನೋಡೋಣ, ಯಾವ ನಗರದಲ್ಲಿತ್ತು ಜಲಸಂಗ್ರಹಣೆ ವ್ಯವಸ್ಥೆ? ಧೋಲಾವೀರ. ಓಕೆ ಸರ್, ಇದು ಧೋಲಾವೀರ ಗೊತ್ತಾಯಿತು, ನಾನು ಮುಂದೆ ಹೋಗ್ಬಿಡ್ತೀನಿ. ನೋ, ಕಾಲಿಬಂಗನ್ ಏನಿತ್ತು ನೋಡಬೇಕು. ಲೋಥಲ್ ಆಲ್ರೆಡಿ ನೋಡಿದ್ವಿ, ಪೋರ್ಟ್ ಸಿಟಿ ಇತ್ತು. ಮೊಹೆಂಜೊದಾರೋ ಗೊತ್ತು ಏನೇನಿತ್ತು, ಗ್ರೇಟ್ ಬಾತ್ ಇತ್ತು ಅಲ್ವಾ, ಹಾಂ, ಡ್ಯಾನ್ಸಿಂಗ್ ಗರ್ಲ್ ಇತ್ತು, ಇವೆಲ್ಲ ಇತ್ತು ಅಲ್ವಾ. ಸೊ ಅದೇ ಥರ ಕಾಲಿಬಂಗಲ್ಲಿ ಏನಿದೆ ಹೇಳಿ ನೋಡೋಣ, ಕಮೆಂಟ್ ಹಾಕಿ. ಕಾಲಿಬಂಗನ್ನು ಇಂಡಸ್ ವ್ಯಾಲಿ ಟೈಮಿಂದ ಇದೆ, ಅದು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ಒಂದೊಂದೇ ಕ್ವಶನ್ ಕೇಳಿದ್ದಾನೆ, ಇಲ್ಲಿ ಕಂಪ್ಲೀಟ್ ಮ್ಯಾಚ್ the following ಕೇಳಿದ್ದಾನೆ. Okay, so same ಅದೇ ರಿಪೀಟ್ ಆಗುತ್ತೆ, ಉಲ್ಟಾ ಪಲ್ಟಾ ಬಂದು ಅದೇ ರಿಪೀಟ್ ಆಗುತ್ತೆ. ಓಕೆ, ಇಷ್ಟನ್ನು ನೀವು ಪಟ್ಟಿ ಮಾಡಿ ಇಟ್ಕೊಂಡ್ರೆ, ಆಮೇಲೆ ಇದ್ರ ಸುತ್ತಲೂ ನಾನು ಏನು ಹೇಳ್ತಾ ಇದ್ದೀನಿ, 360 ಡಿಗ್ರಿಯಿಂದ ನೀವು ಸ್ಟಡಿ ಮಾಡಿ ಹೋಮ್ವರ್ಕ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಜಯ ಸಿದ್ಧ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಓಕೆ, ಎಂಟನೇ ಪ್ರಶ್ನೆ. ಓಕೆ, ಸೊ ಏನು ಕೇಳಿದ್ದಾನೆ? ಲೋಥಲು ಯಾವುದಕ್ಕೆ ಏನೇನು ಸಿಕ್ಕಿದೆ, ಏನು ರಿಸರ್ಚ್ ಮಾಡಿದ್ದಾರೆ, ಕಾಲಿಬಂಗಲ್ಲಿ ಏನು ಸಿಕ್ಕಿದೆ, ಧೋಲಾವೀರಲ್ಲಿ ಏನು ಸಿಕ್ಕಿದೆ, ಬನವಲ್ಲಿ ಏನು ಸಿಕ್ಕಿದೆ ಅಲ್ವಾ. ಸೊ ಈಗ ಲೋಥಲಲ್ಲಿ ಏನು ಸಿಕ್ಕಿದೆ ನಾವು ನೋಡಿದ್ವಿ ಅವಾಗಲೇ. ಲೋಥಲಲ್ಲಿ ಏನಿದೆ? ಪೋರ್ಟ್ ಸಿಟಿ ಅಲ್ವಾ. ನೋಡಿ, ಇಂಡೈರೆಕ್ಟಾಗಿ ಮತ್ತೆ ರಿಪೀಟ್ ಆಗಿದೆ, ಡಾಕ್ ಯಾರ್ಡ್, ಪೋರ್ಟ್ ಸಿಟಿ ಅಲ್ವಾ, ಹಡಗುಗಟ್ಟೆ ಅಲ್ಲೇ ಇರ್ಬೇಕು ತಾನೆ ಪೋರ್ಟಲ್ಲೇ. ಹಾಂ, A2 ಇರೋ ಆಪ್ಷನ್ ಯಾವುದು? ಇದು ಒಂದೇ. ಓಕೆ, ಎಷ್ಟೋ ಸಲ ನಮಗೆ ಒಂದು ಆಪ್ಷನ್ ಗೊತ್ತಿದ್ರೂ ಆನ್ಸರ್ ಮಾಡ್ಬೋದು, ನೀವೆಲ್ಲನೂ ನೋಡೋ ಅವಶ್ಯಕತೆ ಇಲ್ಲ, ಒಂದು ಕಾನ್ಫಿಡೆಂಟಿಂದ ನಿಮಗೆ ಗೊತ್ತಿದ್ದರೆ ಹಾಕ್ಬಿಡ್ಬೋದು. ಎಷ್ಟೋ ಸಲ ಈ ಥರ ಪ್ರಶ್ನೆಗಳು ಬರುತ್ತೆ ಅಥವಾ 50-50ನಲ್ಲಿ ಇರುತ್ತೆ. ಓಕೆ, ಅವಾಗ ಎಲ್ಲ ಆಪ್ಷನ್ ನೋಡ್ತಾ ನೀವು ಟೈಮ್ ವೇಸ್ಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಏನು ಮಾಡಿ, ಒಂದು ಗೊತ್ತಿದ್ದರೆ ಸಾಕು, ಹಾಕ್ಬಿಡ್ಬೋದು. ಆವಾಗಲೇ ಹೇಳಿದೆ ನಾನು, ಕಾಲಿಬಂಗನ್ ನೋಡಿ ಇಂಪಾರ್ಟೆಂಟು ಯಾಕೆ ಅಂತ ಕೇಳಿದೆ ನಿಮಗೆ, ಕಾಲಿಬಂಗಲ್ಲಿ ಏನಕ್ಕೆ ಇದೆ ಅಂತ ನೋಡಿ ಪ್ರಶ್ನೆ ಬಂದಿದೆ. ನೆಕ್ಸ್ಟು ಏನು ಬಂದಿದೆ? ಉಳಿದ ಗದ್ದೆ. ಕಾಲಿಬಂಗನ್ನು ಏನಿತ್ತು ಅಲ್ಲಿ? ಉಳಿದ ಗದ್ದೆ, ಫೀಲ್ಡು. ಓಕೆ, ನೆಕ್ಸ್ಟು ಓಕೆ, ಧೋಲಾವೀರ ಏನಿದೆ ಅಲ್ಲಿ ಒಂದು ಹರಪ್ಪನ್ ಸ್ಕ್ರಿಪ್ಟ್ ಸಿಕ್ಕಿದೆ, ಲಾರ್ಜ್ ಸೈಡ್ ಹರಪ್ಪನ್ ಸ್ಕ್ರಿಪ್ಟ್ ಸಿಕ್ಕಿದೆ ಅಂತ ಎಷ್ಟೊಂದು. ಬನವಲ್ಲಿ ಏನಿದೆ ಟೆರಾಕೊಟ್ಟ ಇದ್ದಾವೆ. ಓಕೆ, ಸೊ ಈ ಥರ ಏನಿದೆ, ಎಲ್ಲೆಲ್ಲಿ ಯಾವ್ಯಾವ ಸಿಟಿ ಇದೆ, ಸಾರಿ ಯಾವ ತಾಣ ಯಾವ ಸ್ಟೇಟಲ್ಲಿದೆ, ಅದರ ವೈಶಿಷ್ಟ್ಯತೆ ಏನು ಪಟ್ಟಿ ಮಾಡಿಟ್ಕೊಳ್ಳಿ. ಆಮೇಲೆ ಆ ಸೈಟನ್ನು ಯಾರು, ಯಾವ ಆರ್ಕಿಯಾಲಜಿಸ್ಟು ಓಕೆ ಪತ್ತೆ ಮಾಡಿದ್ದಾರೆ ಅದು ಕೂಡ ಬೇಕು. ಓಕೆ, ನಿಮ್ಮ ಟೇಬಲ್ ಯಾವ ಥರ ಇರಬೇಕಂದ್ರೆ ಸೈಟು, ಓಕೆ, ಆರ್ಕಿಯಾಲಜಿಸ್ಟು ಯಾವ ಸ್ಟೇಟಲ್ಲಿದೆ, ಆಮೇಲೆ ಯಾವ ಇಯರಲ್ಲಿ ಮಾಡಿದ್ರು, ಇಷ್ಟನ್ನು ನೀವು ಮಾಡಿಟ್ಕೊಂಡ್ರೆ ಆರಾಮಾಗಿ ಮಾಡ್ತೀರ. ಇದೆಷ್ಟಪ್ಪ ಒಂದು ಪೇಜ್ ಆಗುತ್ತಾ ನಿಮಗೆ? ಅದಕ್ಕಿಂತ ಜಾಸ್ತಿ ಆಗಲ್ಲ. ಭಾಳ ಅಂದ್ರೆ 1 ಅವರ್ ಕೆಲಸ ಇದು ಅಷ್ಟೇ. ಓಕೆ, 1 ಅವರ್ ಕೆಲಸ ಮಾಡಿದರೆ 2 ಕ್ವಶನ್ ಬರ್ಬೋದಾ? ಆರಾಮಾಗಿ ಹಾಕ್ತೀರಾ ಬಂದರೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಈ ಥರ ನೋಡಿ, ಈ ಥರ ಕ್ವಶನು ಕೇಳ್ತಾನೆ. Statement, reason, okay, assertion reason ಅಂತಲೂ ಕರಿತೀವಿ ಇದಕ್ಕೆ. ಸೊ ಈ ಥರ ಕ್ವಶನು ಕೇಳ್ತಾನೆ. ಏನಿದೆ ಒಂದನೇ statement, Indus Valley civilization called Harappan culture. ಹೌದು, ಗೊತ್ತು ನಮಗೆ, ಇಷ್ಟು ಬೇಸಿಕ್ ಗೊತ್ತಿರಲೇಬೇಕು. ಇದು ಗೊತ್ತಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. Okay, Harappa is the largest site, okay, civilization produced ಅಂತ ಹೇಳಿದ್ದಾರೆ. ಯಾವುದು ಲಾರ್ಜೆಸ್ಟ್ ಸೈಟ್? ಆವಾಗಲೇ ಹೇಳಿದೆ ಅಲ್ವಾ? ಯಾವುದು ಕಮೆಂಟ್ ಮಾಡಿ. ಲಾರ್ಜೆಸ್ಟ್ ಸಿಟಿ ಯಾವುದು ಹರಪ್ಪನ್ ಟೈಮಲ್ಲಿ? ಮೊಹೆಂಜೊದಾರೋ ಅಲ್ವಾ? ಹರಪ್ಪನ್ ಟೈಮಲ್ಲಿ. ಬಟ್ ಉತ್ಖನನ ಮಾಡಿರೋಲ್ಲಿ ಇಂಡಿಯಾದಲ್ಲಿ ದೊರೆತುವಂಥ ಲಾರ್ಜೆಸ್ಟ್ ಸೈಟ್ ಯಾವುದು? ಯಾವುದು? ಕಮೆಂಟ್ ಮಾಡಿ. ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಸೈಟ್ ಯಾವುದು? Indus Valley civilization largest site ಯಾವುದು? ದೊಡ್ಡ ತಾಣ ಯಾವುದು? ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟು ಲಾಸ್ಟ್ ಪ್ರಶ್ನೆ. ನಾನು ಆವಾಗಲೇ ಹೇಳಿದೆ ಈ ಥರ ಪ್ರಶ್ನೆ ನೋಡಿ, ಇದೊಂದು ವಿಶಿಷ್ಟವಾದ ಪ್ರಶ್ನೆ ಆಯಿತಾ. ಏನಿದು ಪ್ರಶ್ನೆ? In 1924 John Marshall discovery the Indus Valley civilization. ಅವನೇ ಹೇಳ್ತಾ ಇದ್ದಾನೆ ಆಯಿತಾ. ಜಾನ್ ಮಾರ್ಷಲ್ ಅವನು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಡಿಸ್ಕವರ್ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಬಟ್ ಅದು ಯಾವ ನ್ಯೂಸ್ ಪೇಪರಲ್ಲಿ ಪಬ್ಲಿಷ್ ಆಗಿತ್ತಂತ ಇದು ಯಾರಿಗೆ ಗೊತ್ತಿರುತ್ತೆ ಹೇಳಿ? ಇದು ಯಾವ ಪುಸ್ತಕದಲ್ಲಿ ಸಿಗುತ್ತೆ ಹೇಳಿ? ನಮ್ಮ NCERTಲಿ ಸಿಗುತ್ತೆ. ತುಂಬ ಕಷ್ಟ ಈ ಥರದ ಇನ್ಫಾರ್ಮೇಷನ್ ಸಿಗೋದು. ಬಟ್ ಅದೇ ಹೇಳ್ತೀನಿ, ನಾವು ಯಾವಾಗಲೂ 100ಕ್ಕೆ 100 ಪ್ರಶ್ನೆಗಳನ್ನು ಹಾಕೋಕ್ಕೆ ನಾವು ಪರೀಕ್ಷೆಗೆ ಹೋಗಲ್ಲ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. 100ಕ್ಕೆ 100 ಹಾಕೋಕ್ಕಾಗತ್ತಾ? 100ಕ್ಕೆ 100 ನೀವು ಕರೆಕ್ಟ್ ಮಾಡೋಕ್ಕಾಗ್ತಾ? ಎಲ್ಲೋ ಒಂದು ಕಡೆ ಗೆಸ್ಸಲ್ಲಿ ಕರೆಕ್ಟ್ ಆಗ್ಬೋದು ಅಷ್ಟೇ ನಮ್ಮದು ಹೊರತು ಪ್ರತಿ ಸಲ ನೀವು 100ಕ್ಕೆ 100 ಕರೆಕ್ಟ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಏನು ಮಾಡಬೇಕು, ಈ ಥರ ಪ್ರಶ್ನೆಗಳು ಬಂದರೆ ನಿಮಗೆ ಗೊತ್ತಿದ್ದರೆ ಹಾಕಿ, ಇಲ್ಲ ಅಂತಂದರೆ ಬಿಟ್ಬಿಡಿ. ಬಟ್ ಏನು ಈಗ ಇಲ್ಲಿ ಪ್ರಿವಿಯಸ್ ಕ್ವಶನ್, ಈ ಕ್ವಶನ್ ನಾವು ನೋಡ್ತಾ ಇದ್ದೀವಿ ಅಲ್ವಾ? ಹೀಗಾಗಿ ಇದರ ಆನ್ಸರ್ ಏನು ಬಂದು ಇಲ್ಲುಸ್ಟ್ರೇಟೆಡ್ ಲಂಡನ್ ನ್ಯೂಸ್ ಅಂತ ಇದೆ ಆ ನ್ಯೂಸ್ ಪೇಪರ್ ಹೆಸರು. ಸೊ ಇದನ್ನು ನೆನ್ಪಿಟ್ಕೊಳ್ಳಿ ಆಯಿತಾ. ಮುಂದೆ ಇದು ಇಂಡೈರೆಕ್ಟಾಗಿ ಎಲ್ಲಾದರೂ ರಿಪೀಟ್ ಆದರೆ ನಿಮ್ಗೆ ಹಾಕೋಕ್ಕೆ ಯೂಸ್ ಆಗುತ್ತೆ. ಈ ಥರ ಪ್ರಶ್ನೆಗಳನ್ನು ನೀವು PYQ ಮುಖಾಂತರನೇ ಮಾಡಬೇಕು ಆಯಿತಾ. PYQ ಮುಖಾಂತರ ಮಾಡಿದರೆ ನಿಮಗೊಂದು ನೆನ್ಪುಳಿಯುತ್ತೆ, ಬುಕ್ಕಲ್ಲಿ ಓದಿದ್ರೆ ನೆನ್ಪುಳಿಯಲ್ಲ ಇವೆಲ್ಲ.
ಆಯಿತಾ? ಸೊ ಹೀಗಾಗಿ ಯಾಕೆ ಪ್ರೀವಿಯಸ್ ಇಯರ್ ಕ್ವಶನ್ ಇಂಪಾರ್ಟೆಂಟ್ ಅಂತಂದರೆ, ಒಂದು ಏನು ಓದಬೇಕು ಅನ್ನೋದು ತಿಳ್ಕೊಬೋದು, ಒಂದು ಇನ್ನೊಂದು ಯಾವ ಪ್ರಶ್ನೆಗಳನ್ನ ಬಿಡಬೇಕು ಅನ್ನೋದು ತಿಳ್ಕೊಬೋದು, ಆಮೇಲೆ ಯಾವುದು ಕ್ಲಿಷ್ಟಕರವಾದಂಥ ಪ್ರಶ್ನೆಗಳಿರುತ್ತೆ ಅದೇನಾದರೂ ಮುಂದೆ ರಿಪೀಟ್ ಆದರೆ ನಿಮಗದು ಹೆಲ್ಪ್ ಆಗುತ್ತೆ. ಯಾಕಂದರೆ ಪ್ರೀವಿಯಸ್ ಇಯರ್ ಕ್ವಶನಲ್ಲಿ ಒಂದ್ಸಲ ನೀವು ಬಿಡಿಸಿರ್ತೀರ ಇದನ್ನು ಅಲ್ವಾ? ಸೊ ಹೀಗಾಗಿ previous year question through study ಮಾಡೋದೇನಿದೆ ಅಲ್ವಾ, ಅದು ಭಾಳ ಇಂಪಾರ್ಟೆಂಟು. ಅದಕ್ಕೆ ನಮ್ಮ ಈ ಸೀರೀಸ್ ಹೆಸರು ಏನಿದೆ ಅಂತಂದರೆ ಲರ್ನ್ ಥ್ರೂ MCQs ಅಲ್ವಾ? ಲರ್ನ್ ಥ್ರೂ MCQs. ಅದಕ್ಕೆ MCQ ಮುಖಾಂತರ ಕಲಿಯೋಣ. ಓಕೆ, ಟ್ರೆಡಿಷ್ನಲ್ ಓದಿ ಓದಿ ಸಾಕಾಗಿರುತ್ತೆ, ಇನ್ನು ಮಾರ್ಕ್ಸ್ ಬೇಕು ನಮಗೆ. ಮಾರ್ಕ್ಸ್ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಮಾರ್ಕ್ಸ್ ಬೇಕೇ ಬೇಕು ಸರ್. ನಾಲೆಜ್ ಇದೆ ಹೌದು ಸರ್, ಮಾರ್ಕ್ಸಾಗಿ ಕನ್ವರ್ಟ್ ಆಗಬೇಕು ಸರ್, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಓಕೆ, ಮಾರ್ಕ್ಸಾಗಿ ಕನ್ವರ್ಟ್ ಆಗದೇ ಇದ್ದರೆ ಆ ನಾಲೆಜ್ ಇದ್ದರೂ ಅಷ್ಟೇ, ಇಲ್ಲೇ ಇದ್ದರೂ ಅಷ್ಟೇ. ದಯವಿಟ್ಟು, ಯಾಕಂದರೆ ಇದು ನನ್ನ ಅನುಭವದ ಮಾತು ಹೇಳ್ತಾ ಇದ್ದೀನಿ. ನಾಲೆಜ್ ಬೇಕು, ನಾಲೆಜ್ ಜೊತೆಗೆ ಅದು ಮಾರ್ಕ್ಸಾಗಿ ಕನ್ವರ್ಟ್ ಆಗುವಂಥ ಒಂದು ಸ್ಕಿಲ್ಲನ್ನು ನೀವು ಕಲೀಲೇಬೇಕು. ಓಕೆ, ಇದು ನಮ್ಮದು ಇವತ್ತಿನ ಕ್ಲಾಸ್. ಓಕೆ, ಪಾರ್ಟ್ 1 ಇದು Indus valley civilization related part 1 state ಎಕ್ಸಾಮ್ಸಲ್ಲಿ ಯಾವ ಥರ ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ನೋಡಿದ್ವಿ. ಓಕೆ, ನೆಕ್ಸ್ಟ್ ಪಾರ್ಟ್ ಇವತ್ತು ನೈಟ್ ಇಲ್ಲ ನಾಳೆ ಈವ್ನಿಂಗ್ ಅಷ್ಟರಲ್ಲಿ ನಿಮಗೆ ನೆಕ್ಸ್ಟ್ ಪಾರ್ಟ್ ಹಾಕ್ತೀವಿ. ಓಕೆ, ಸಂಡೇ ಈವ್ನಿಂಗ್ ಅದು ರಿಕಾರ್ಡ್ ಆಗುತ್ತೆ, ಸಂಡೇ ನೈಟ್ ಅಷ್ಟರಲ್ಲಿ ನಿಮ್ಗೆ ಅದು ಸೆಕೆಂಡ್ ಪಾರ್ಟ್ ಸಿಗುತ್ತೆ. ಪಾರ್ಟ್ 2ನಲ್ಲಿ ಏನಿರುತ್ತೆ ಅಂತಂದರೆ UPSC ಎಕ್ಸಾಮ್ಸಲ್ಲಿ ಪ್ಲಸ್ ಬೇರೆ ಸ್ಟೇಟ್ ಎಕ್ಸಾಮ್ಸಲ್ಲಿ, ಸ್ಟೇಟ್ PCS ಎಕ್ಸಾಮ್ಸಲ್ಲಿ ಬಂದಿರುವಂಥ ಪ್ರಶ್ನೆಗಳನ್ನು ತೊಗೊತೀವಿ. ಅದೇನು ನಮ್ಗೆ ಪರಿಪೂರ್ಣವಾಗಿರ್ಬೇಕು, ಬರೀ ಸ್ಟೇಟ್ ಕ್ವಶನ್ಸ್ ಯಾಕೆ ಮಾಡಿದರೆ ಆಗಲ್ಲ. ಇತ್ತೀಚೆಗೆ ಏನು ಮಾಡ್ತಾ ಇದ್ದಾನೆ, ಯಾವುದೋ ನೋಡಿದ್ವಿ ಮೊನ್ನೆ, ಹಿಮಾಚಲ್ ಪ್ರದೇಶದ ಕೇಳ್ತಾ ಇದ್ದಾನೆ, ಮಧ್ಯಪ್ರದೇಶದ ಕೇಳ್ತಾನೆ. ಅಲ್ಲಿ ಯಾವ್ದು ಇಂಪಾರ್ಟೆಂಟ್ ಇದೆ, ಯಾವ ಥರ ಕ್ವಶನ್ಸ್ ರಿಪೀಟ್ ಆಗ್ಬೋದು ಅನ್ನೋದು ನೋಡಿಕೊಂಡು ಆ ಥರ ಪ್ರಶ್ನೆಗಳನ್ನು ಕೂಡ ನಾವು ತೊಗೊಂಡು ಬರ್ತೀವಿ. ಆಯಿತಾ? ಸೊ ನಮ್ಮದೇನು ಕಲಿಬೇಕು, ಲರ್ನ್ ಥ್ರೂ MCQs ಅಲ್ವಾ, ಅದೇ ನಮ್ಮ ಸಿದ್ಧಾಂತ. ಅದು ಆಮೇಲೆ ಏನು ಸರ್ ಸಿಕ್ಕಿದೆ ಅಂಥೇಳಿ ಸಿಕ್ಕಂಗೆ ನಾವು ಓದಿದರೆ ಅವಶ್ಯಕತೆ ಇಲ್ಲ, ಸಿಕ್ಕಂಗೆ MCQ ಬಿಡಿಸಿದರೂ ಕೂಡ ಅವಶ್ಯಕತೆ ಇಲ್ಲ. ಪರೀಕ್ಷೆಗೆ ನಮ್ಮ ಸಿದ್ಧಾಂತವೇ ಏನು, ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು. ಓಕೆ, ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಮಾಡೋಣ. ಓಕೆ, ಅತಿಯಾಗಿ ಮಾಡಿ ಕನ್ಫ್ಯೂಷನ್ ಆಗಿ ಎಕ್ಸಾಮ್ಸಲ್ಲಿ ತಪ್ಪು ಮಾಡೋ ಸಂಭವ ಜಾಸ್ತಿ ಇರುತ್ತೆ. ಓಕೆ, ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಮಾಡೋದು, ಸ್ಕೋರ್ ಮಾಡೋದು, ಎಕ್ಸಾಮ್ ಕ್ಲಿಯರ್ ಮಾಡೋದು, ಇಲ್ಲಿಂದ ಬೇಗ ಹೋಗೋದು ಅಷ್ಟೇ. Okay, so as soon as possible ನಾವು ಬೇಗನೆ ಎರಡನೇ ವಿಡಿಯೋಯಿಂದ ಬರ್ತೀವಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀನಿ, ಟೆಲಿಗ್ರಾಮ್ ಜಾಯ್ನ್ ಆಗಿ for more information, daily updates, current affairs ಎಲ್ಲ ಕೊಡ್ತಾ ಇರ್ತೀವಿ. ಓಕೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಓಕೆ, ಇಲ್ಲಿ ನಾನು ಹೇಳಿರೋ ವಿಷಯಗಳಲ್ಲಿ ಯಾವುದಾದ್ರೂ ಚಿಕ್ಕ ಪುಟ್ಟ ತಪ್ಪಿದ್ದೇ ಇರುತ್ತೆ, ಯಾಕಂದ್ರೆ ನಾವು ಯಾರೂ ಪರಿಪೂರ್ಣರಲ್ಲ, ನಾವು ಯಾರೂ ಅತೀತರಲ್ಲ. ಆದ್ದರಿಂದ ಏನಾದರೂ ನಿಮಗೆ ಚಿಕ್ಕ ಸಾರಿ ತಪ್ಪಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ತಿದ್ದುಕೋತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ಅದನ್ನು ಸರಿಪಡಿಸೋಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಧನ್ಯವಾದಗಳು ಸ್ನೇಹಿತರೆ.